ನಮಸ್ಕಾರ ಎಲ್ಲರಿಗೆ. ನಾ ಇವತ್ತೊಂದು ಆಲೂ ಪರೋಟ ಮಾಡ್ತಾಯಿದ್ದೀನಿ. ಇಲ್ಲೊಂದು ನಾಲ್ಕು ಮೀಡಿಯಮ್ ಸೈಜ್ ಆಲೂಗಡ್ಡೆ ತೊಗೊಂಡು ತೊಳೆದು ಕಟ್ ಮಾಡಿ ಕುಕ್ಕರ್ಗೆ ಹಾಕಿ ಮುಳುಗುವಷ್ಟು ನೀರು ಹಾಕಿ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಒಂದು ಎರಡು ಮೂರು ಸೀಟಿ ಆದರೆ ಸಾಕಾಗ್ತದೆ. ಜಾಸ್ತಿ ಸಾಫ್ಟಾಗಿ ಬೇಯಿಸ್ಕೊಳ್ಬಾರ್ದು, ಸ್ವಲ್ಪ ಮೀಡಿಯಮ್ ಬೇಯಿಸ್ಕೊಂಡ್ರೆ ಸಾಕು. ತುಂಬ ಸಾಫ್ಟ್ ಆಗಬಾರ್ದು, ತುಂಬ ಗಟ್ಟಿ ಇರಬಾರ್ದು. ಆ ಥರ ಬೇಯಿಸ್ಕೊಂಡ್ರೆ ಒಂದು ಮೂರು ಸೀಟಿ ಹಾಕು ಬೇಯಿಸ್ಕೊಂಡ್ರೆ ಸಾಕು. ಎರಡು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಜಿಗಿ ಇಲ್ಲ, ಅದಕ್ಕೋಸ್ಕರ ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ನೀವು ಗೋಧಿ ಹಿಟ್ಟು ಜಿಗಿ ಇದ್ದರೆ ಮೈದಾ ಹಿಟ್ಟು ಹಾಕಬೇಕಂತಿಲ್ಲ, ಹಾಗೆ ಗೋಧಿ ಹಿಟ್ಟಲ್ಲೇ ಮಾಡ್ಕೋಬೋದು. ಈಗ ಚೆನ್ನಾಗಿ ಉಪ್ಪು ಹಾಕ್ಕೊಂಡು ಒಂಥರ ಹದಕ್ಕೆ ಬರ್ತಾರ ನಾದುವ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ ಸ್ವಲ್ಪ ಹಿಟ್ಟಿಗೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಕಲಿಸ್ತಾ ಹೋಗುವ. ಅಷ್ಟು ಸಾಫ್ಟ್ ಅಲ್ಲ, ಅಷ್ಟು ಗಟ್ಟಿ ಅಲ್ಲ, ಒಂದು ಹದಕ್ಕೆ ಕಲಿಸ್ತಾ ಹೋದರೆ ಆಯಿತು. ಹಿಟ್ಟು ನೋಡಿ ಈ ಹದ ಇರಬೇಕು. ಈ ಹದ ಇದ್ದರೆ ಸಾಕಾಗ್ತದೆ. ಆ ಕಡೆ ಆಲೂಗಡ್ಡೆ ಕೂಡ ಬೇಯಿತು, ಈ ಕಡೆ ಹಿಟ್ಟು ಕೂಡ ರೆಡಿ ಆಯಿತು. ಇನ್ನು ಮಾಡೋದು ಹೇಗೆ ಅಂತ ನೋಡುವ. ಎಲ್ಲಿ ಸ್ಕಿಪ್ ಮಾಡದೆ ಮುಂದೆ ಹೇಗೆ ಮಾಡ್ತೀನಿ ಅಂತ ನೋಡೋದಾದರೆ ಪೂರ್ತಿ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ. ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದು ತೊಗೊಂಡಿದ್ದೀನಿ, ತಣ್ಣಗೆ ಮಾಡಿ ನೋಡಿ. ಈ ಥರ ನುಣ್ಣಗೆ ಎಲ್ಲ ಪೇಸ್ಟ್ ಮಾಡ್ಕೊಳ್ಳಿ. ಎಲ್ಲಿ ಒಂದು ಈ ಥರ ಇರಲಿ, ತುರ್ಕೊಂಡ್ರೂ ಇನ್ನೂ ಚೆನ್ನಾಗಿರ್ತದೆ. ತುರಿಲಾರ್ದೆ ಇತ್ತಂದರೆ ಈ ಥರ ಒಂದು ಎಲ್ಲಿ ಕಾಳು ಕಾಳು ಗಂಟು ಗಂಟು ಉಳಿಲಾರ್ದಂಗೆ ಈ ಥರ ಎಲ್ಲ ಮ್ಯಾಶ್ ಮಾಡ್ಕೊಳ್ಳಿ. ಇದನ್ನು ಮ್ಯಾಶ್ ಮಾಡ್ಕೊಂಡು ಬೇಕಾಗಿರುವಂಥ ಪದಾರ್ಥ ಹಾಕ್ಕೊಳ್ಳುವ. ಇದಕ್ಕೆ ಒಂದು ಚಮಚದಷ್ಟು ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಚಾಟ್ ಮಸಾಲೆ ಇಲ್ಲ ಅಂದರೆ ಡ್ರೈ ಮ್ಯಾಂಗೋ ಪೌಡ್ರ್ ಇತ್ತಂದರೆ ಅದನ್ನು ಕೂಡ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಹಸಿಮೆಣ್ಸು ಪೇಸ್ಟ್ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೋಬೋದು. ಇಲ್ಲಿ ಕರಿಬೇವು ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ ಕಟ್ ಮಾಡಿ. ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಶುಂಠಿ ಒಂದು ಎರಡು ಪೀಸಸ್ ಶುಂಠಿ ತೊಗೊಂಡು ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚ ಚಿಲ್ಲಿ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಖಾರ ಇಲ್ಲ ಅದು ಹಸಿಮೆಣಸು ಮತ್ತು ಇದು ಚಿಲ್ಲಿ ಪೌಡ್ರು ಕೂಡ ಖಾರ ಇಲ್ಲ, ಅದಕ್ಕೆ ನಾನು ಎರಡು ಹಾಕಿದ್ದೀನಿ. ಖಾರ ಇದ್ದರೆ ನೀವು ಎರಡು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ ಖಾರನ. ಇಲ್ಲಿ ಪಾವು ಭಾಜಿ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಚಮಚದಷ್ಟು. ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಸ್ಕಿಪ್ ಮಾಡಿ. ಒಂದು ಚಮಚದಷ್ಟು ಅರಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ ಇದನ್ನು. ಲಾಸ್ಟಲ್ಲಿ ಒಂದು ಅರ್ಧ ಚಿಟಿಕೆಯಷ್ಟು ಹಿಂಗೆ ಸೇರಿಸ್ತಾ ಇದ್ದೀನಿ. ಹಿಂಗಿದ್ರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಸ್ಕಿಪ್ ಮಾಡಿ. ನಾನು ಇದಕ್ಕಾಗಿ ಆಲೂಗಡ್ಡೆ ಸ್ವಲ್ಪ ಉಷ್ಣ ಅಲ್ವ ಇರಲಿ ಅಂತ ಹಾಕಿದ್ದೀನಿ. ಆಲೂಗಡ್ಡೆ ಪರೋಟ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಹೋಟೆಲ್ಗಳಲ್ಲಿ ಸಿಗುವಂಥದ್ದು ಮನೆಯಲ್ಲೇ ಈಸಿಯಾಗಿ ಬಿಗಿನರ್ಸ್ ಕೂಡ ಮಾಡ್ಕೋಬೋದು. ಅಷ್ಟು ಸರಳವಾಗಿದೆ ಇದು. ಮಾಡಲಿಕ್ಕೆ ಕೂಡ ತುಂಬ ಸುಲಭ. ಆಲೂಗಡ್ಡೆ ಒಂದು ಬೇಯಿಸಿಟ್ಕೊಂಡ್ಬಿಟ್ರೆ ಆಯಿತು, ಹಿಟ್ಟೊಂದು ನಾದಿಟ್ಕೊಂಡ್ಬಿಟ್ರೆ ಆಲೂಗಡ್ಡೆ ಪರೋಟ ರೆಡಿಯಾಗಿದೆ. ಪರೋಟ ಮಾಡಲಿಕ್ಕೆ ಈ ಥರ ಸಣ್ಣ ಸಣ್ಣ ಸಣ್ಣದು ಉಂಡೆ ಮಾಡ್ಕೊಳ್ಳುವ, ಸುಲಭ ಆಗ್ತದೆ ನಮಗೆ ಆಮೇಲೆ ಸ್ಟಫಿಂಗ್ ಮಾಡಲಿಕ್ಕೆ. ಹೀಗೆ ಬಿಟ್ಟರೆ ಮತ್ತೆ ಅದು ಕೈಗೆ ಅಂಟ್ತಾ ಇರ್ತದೆ ಯಾವಾಗ ತೊಗೊಳ್ಳುವಾಗ. ಈ ಥರ ಉಂಡೆ ಕಟ್ಟಿಟ್ಕೊಂಡ್ಬಿಟ್ರೆ ಸರಳ ಆಗ್ತದೆ ಹೂರ್ಣ ಥರ ತುಂಬಲಿಕ್ಕೆ. ಎಲ್ಲವನ್ನು ಇದೇ ಥರ ಮಾಡುವ. ನಿಮ್ಗೆ ಯಾವ ಸೈಜಿಗೆ ಬೇಕು ನೋಡು, ಆ ಸೈಜಿಗೆ ಮಾಡಿಕೊಂಡ್ರೆ ಆಯಿತು.
ಸ್ಟಫಿಂಗು ರೆಡಿ ಆಯಿತು, ಉಂಡೆ ಕಟ್ಟಿಟ್ಟಾಯ್ತು ಎಲ್ಲದು. ಈ ಕಡೆ ಹಿಟ್ಟು ಕೂಡ ರೆಡಿ ಆಗಿದೆ ನೋಡಿ. ಈ ಥರ ಬರಬೇಕು ಹಿಟ್ಟು, ಅಷ್ಟು ಚೆನ್ನಾಗಿ ಬಂದಿದೆ. ಈಗ ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಪರೋಟಕ್ಕೆ ಎಷ್ಟು ಹಿಟ್ಟು ಬೇಕು ಅಷ್ಟು ಹಿಟ್ಟು ತೊಗೊಳ್ಳುವ. ಹಿಟ್ಟು ತೊಗೊಂಡು ಈ ಥರ ಮಾಡಿಕೊಂಡು ಸ್ವಲ್ಪ ಮಧ್ಯದಲ್ಲಿ ಈ ಥರ ಮಾಡಬೇಕು ನೋಡಿ. ಈ ಥರ ಮಾಡಿ ಈ ಥರ ಇದನ್ನ ಅಲ್ಲಿ ಬಟಾಟೆ ಉಂಡೆ ತೊಗೊಂಡು ಆಲೂಗಡ್ಡೆದು ಈ ಥರ ಇಟ್ಟು ಈ ಥರ ಈ ಥರ ತುಂಬ್ತಾ ಬರಬೇಕು. ಎಲ್ಲ ಒಳಗೆ ಫಿಲ್ಲಿಂಗ್ ಮಾಡ್ಕೊಂಡು ತುಂಬಿಕೊಂಡ್ರೆ ಆಯಿತು ನೋಡಿ. ಈ ಥರ ರೆಡಿ ಆಯಿತು. ಇದೇ ಥರ ಅಷ್ಟು ಸುಲಭ ಐತಿ ಮಾಡ್ಲಿಕ್ಕೆ, ತುಂಬ ಸರಳ. ಈಗ ಸ್ವಲ್ಪ ಒಣ ಹಿಟ್ಟಲ್ಲಿ ಅದಕ್ಕೂ ಹತ್ತಿ ಬಿಟ್ಟು ಲಟ್ಸುವ. ಈ ಥರ ಒಣ ಹಿಟ್ಟು ಎದ್ಕೊಂಡು ಹಿಟ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಲ್ಲಿ ಅದ್ದಿ ಹೀಗೆ ದಂಡೆಯಿಂದ ತಿಡ್ಕೊಂಡು ಹೋಗಿ ನಡುವಲ್ಲಿ ತಿಡಿಬಿಟ್ರೆ ಮತ್ತು ದಂಡೆಯಲ್ಲಿ ಹಾಗೆ ಕುತ್ಕೊಂಡು ಇದಾಗ್ತದೆ, ಜಲ್ದಿ ತಳ್ಳಗಾಗ್ತದೆ. ಜಾಸ್ತಿ ಭಾರ ಹಾಕಿ ತಿಡ್ಲಿಕ್ಕೆ ಹೋಗಬೇಡಿ. ಈ ಥರ ಮಾಡಿಕೊಂಡ್ರೆ ಆಯಿತು ನೋಡಿ. ಆಲೂ ಪರೋಟ ಯಾವ ಥರ ಬಂದಿದೆ, ಸೂಪರಾಗಿ ಬರ್ತದೆ. ಯಾರು ಬೇಕಾದವ್ರು ಮಾಡ್ಕೋಬೋದು, ಮಾಡೋಕ್ಕೆ ಬರದೇ ಇರೋರು ಕೂಡ ಮಾಡ್ಕೋಬೋದು, ಅಷ್ಟು ಸುಲಭ ಐತಿ. ಈಗ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಬೇಯಿಸ್ಕೊಳ್ಳು. ಕೈಯಲ್ಲಿ ತೊಗೊಳಕ್ಕೆ ಕೂಡ ಸುಲಭ, ಅಂಟೋದಿಲ್ಲ ಏನಿಲ್ಲ. ನೋಡಿ ಯಾವ ಥರ ಬರ್ತಿದೆ. ಎಣ್ಣೆ ಹಾಕಿದ್ದೀನಿ, ಕಾದಿದೆ. ಈಗ ಹಾಕ್ಕೊಳ್ಳೋ ಪರೋಟು ಹಾಕಿ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಉರಿಯನ್ನು ಮಧ್ಯಮ ಉರಿಟ್ಟು ಬೇಯಿಸಿ. ಫಾಸ್ಟಲ್ಲಿ ಇಟ್ಬಿಟ್ರೆ ಹೊತ್ತಿ ಹೋಗ್ಬಿಡ್ತದೆ ಅದು. ಮತ್ತೆ ಬೆಂದಿದೆ, ಹೊಳಸಿ ಹಾಕ್ಕೊಳ್ಳೋ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ ಆಲೂ ಪರೋಟ. ಮನೆಯಲ್ಲಿ ನೋಡಿದ್ರಲ್ಲ ಯಾವ ಥರ ಮಾಡ್ಕೊಳ್ಳೋದಂತ, ನೀವು ಸಹ ಮಾಡಿ ಮನೆ ಮಂದಿ ಎಲ್ಲ ನೋಡಿ ಒಂದೇ ಕೂತು ಕುತ್ಕೊಂಡು ತಿಂದು ಹೇಗೆ ಬಂತಂತ ತಿಳಿಸಿ. ಎಣ್ಣೆ ತುಪ್ಪ ಯಾವುದಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆ ಹಾಕಿ ಬೇಯಿಸಿದ್ದೀನಿ. ತುಪ್ಪ ಬೆಣ್ಣೆ ಯಾವುದಾದ್ರೂ ಹಾಕ್ಕೊಳ್ಬೋದು ನಿಮ್ಮ ಇಚ್ಛೆ ಅನುಸಾರವಾಗಿ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ ಆಲೂ ಪರೋಟ. ಇದೇ ಥರ ಮಾಡ್ಕೊಳ್ಳುವ, ಇನ್ನೊಂದು ಕೂಡ ತಗೊಳ್ಳುವ. ಈಗ ಆಗಿದೆ ನೋಡಿ, ರುಚಿ ರುಚಿಯಾದ ಆಲೂ ಪರೋಟ ಹೇಗೆ ರೆಡಿ ಆಯಿತು. ಇನ್ನೊಂದು ಕೂಡ ಇದೇ ಥರ ಮಾಡಿ ತೋರಿಸಿ ನೋಡಿ. ಇಷ್ಟು ಹಿಟ್ಟು ತೊಗೊಳ್ಬೇಕು, ತೊಗೊಂಡು ಈ ಥರ ಮಾಡ್ಕೋಬೇಕು. ಅಗಲಾಗ ಅಗಲಾಗ ಮಾಡ್ಕೊಂಡು ನಡ್ಬರ್ಕ ಬ ಬಟಾಟೆ ಸ್ಟಫಿಂಗ್ ಇಟ್ಕೊಂಡು ಆಲೂಗಡ್ಡೆದು ಈ ಥರ ಎಲ್ಲ ತುಂಬ್ಕೊತ ಹೋಗ್ಬೇಕು. ಸುಲಭ, ಏನು ಕಷ್ಟ ಇಲ್ಲ ಇದು. ನಿಮಗೆ ಎಲೆ ಅಗಲ ಮಾಡಿ ಈ ಥರ ತುಂಬ್ಲಿಕ್ಕೆ ಬರ್ಲಿಕ್ಕೆ ಎಲೆ ಅಗಲ ಮಾಡಿ ಮಧ್ಯೆ ಇಟ್ಟು ಹೀಗೆ ಪೌಡ್ರ್ ಮಾಡಿಕೊಂಡ್ರೂ ಆಗ್ತದೆ ನೋಡಿ. ಆಯಿತು, ಒಣ ಹಿಟ್ಟಲ್ಲಿ ಎದ್ದು ಬಿಟ್ಟು ಲಟ್ಟಿಸಿಬಿಟ್ರೆ ಆಯಿತು. ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಬೇಕು, ತೆಳುವಾಗಿ ಮಾಡಿಕೊಂಡ್ರೆ ಹರಿದೋಗ್ತದೆ ಅದು. ನೋಡಿ ಈ ಥರ ಮಾಡಿಕೊಂಡ್ರೆ ಆಯಿತು, ಆಲೂ ಪರೋಟ ರೆಡಿ ಆಯಿತು. ಹಸಿ ಆಯಿತು. ಈಗ ತವಲ್ಲಿ ಹಾಕ್ಕೊಳ್ಳುವ ಎಣ್ಣೆ ಹಾಕಿ. ಎಣ್ಣೆ ಹಾಕಿದ್ದೀನಿ, ಕಾಯ್ಲಿಕ್ಕೆ ಇಟ್ಟಿದ್ದೆಲ್ಲ. ಈಗ ಬೇಯಿಸ್ಕೊಳ್ಳುವ. ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಹೊಳಸಿ ಹೊಳಸಿ ಮಧ್ಯಮ ಉರಿಟ್ಟು ಬೇಯಿಸಿದರೆ ಆಯಿತು. ಹೇಗೆ ಮಾಡೋದಂತ ನೋಡಿಕೊಂಡ್ರೆಲ್ಲ ಲೈಕ್ ಮಾಡಿ, ಇಷ್ಟ ಆದರೆ ತಿಳಿಸಿ, ಕಮೆಂಟ್ ಮಾಡಿ. ಹೊಳಸಿ ಹಾಕಿದ್ದೀನಿ, ಈಗ ಬೇಯಿಸ್ಕೊಳ್ಳುವ ಇದೇ ಥರ. ರುಚಿಯಾದ ಆಲೂ ಪರೋಟ ಮಾಡಿ ಆಯಿತು, ಸರ್ವ್ ಮಾಡಿದ್ದೀನಿ. ಪುಟಾಣಿ ಚಟ್ನಿ, ಎಳ್ಳು ಚಟ್ನಿ, ಎಳ್ಳು ಪುಡಿ, ಪುಟಾಣಿ ಪುಡಿ, ಮೊಸರು ರೊಟ್ಟಿಗೆ ತಿಂತಾ ಇದ್ದರೆ ಬಾಯಿ ಚಪ್ಪರ್. ಸಂಜೆ ಮಳೆ ಬರೋ ಟೈಮು ಇನ್ನೂ ಇನ್ನೂ ತಿನ್ಬೇಕು ಅನ್ನಿಸ್ತಾ ಇದೆ. ಹೊಟ್ಟೆ ಫುಲ್ ಆಗ್ತದೆ, ಆರೋಗ್ಯ ಕೂಡ ಒಳ್ಳೆಯದು. ಮಾಡಿ ಅವಾಗವಾಗ ಸಂಜೆ ಟೀ ಟೈಮು ತಿಂತಾ ಇರ್ರಿ.